ಹಾಯ್, ಹಲೋ, ನಮಸ್ಕಾರ. Welcome back Seema Rekha Chavan YouTube channel. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಅಪ್ಲಿಕೇಶನ್ ಫಾರ್ಮ್ ಅಥವಾ ಅಡ್ಮಿಷನ್ ಫಾರ್ಮನ್ನು ಯಾವ ಥರ ಫಿಲ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಟಿ ಸಿ ಬಂದಿದ್ದರೆ ಅದನ್ನು ಯಾವ ಥರ ಫಿಲ್ ಮಾಡಬೇಕು, ನ್ಯೂ ಅಡ್ಮಿಷನ್ ಇದ್ದರೆ ಅದನ್ನು ಯಾವ ಥರ ಫಿಲ್ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಯಾರು ಸ್ಕಿಪ್ ಮಾಡದೆ ಈ ಒಂದು ವಿಡಿಯೋನ ನೋಡಿ. ಸ್ಕೂಲ್ಗೆ ಸಂಬಂಧಿಸಿದಂತಹ ರೆಕಾರ್ಡ್ಸ್ಗಳನ್ನು ಯಾವ ರೀತಿಯಾಗಿ ಬರಿಬೇಕು ಅಂತೇಳಿ ನಾನು ಈಗಾಗಲೇ ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ ಸ್ನೇಹಿತರೆ. ಬೇಕಾಗಿದ್ದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಒಂದು ಪ್ಲೇ ಲಿಸ್ಟಲ್ಲಿ ಹೋಗಿ ನೋಡಿ, ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಬನ್ನಿ ಈ ಒಂದು ವಿಡಿಯೋವನ್ನು ಪ್ರಾರಂಭಿಸೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ಎಸ್ ಟಿ ಎಸ್ ನಂಬರ್, ಇದು ಅಡ್ಮಿಷನ್ ಆದ ನಂತರ ಬರುವಂಥ ನಂಬರ್ ಆಗಿರುತ್ತೆ. ಇವಾಗ ಒಂದು ವೇಳೆ ಟಿ ಸಿ ಬಂದಿದ್ದರೆ ಇಲ್ಲಿ S T S number already T ಸಿಯಲ್ಲಿ ಇರುತ್ತೆ ಸ್ನೇಹಿತರೆ, ಅದನ್ನು ಇಲ್ಲಿ ಬರಿಬೇಕಾಗುತ್ತೆ. ಅದೇ ರೀತಿಯಾಗಿ ಪೆನ್ ನಂಬರ್, ಪೆನ್ ನಂಬರ್ ಅಂದರೆ ಪರ್ಮನೆಂಟ್ ಎಜುಕೇಷನ್ ನಂಬರ್, ಈ ನಂಬರು ಕೂಡ ಇರುತ್ತೆ. ಇತ್ತೀಚಿನ ದಿನಗಳಲ್ಲಿ ಈ ನಂಬರ್ ಕಂಪಲ್ಸರಿ ಬೇಕಾಗುತ್ತೆ ಸ್ನೇಹಿತರೆ, ಆ ನಂಬರನ್ನು ಇಲ್ಲಿ ಬರಿಬೇಕಾಗುತ್ತೆ. ಅಡ್ಮಿಷನ್ ನಂಬರ್, ಅಡ್ಮಿಷನ್ ನಂಬರ್ ನೋಡಿ ಸ್ನೇಹಿತರೆ, ಅವರು ಯಾವ ಅಡ್ಮಿಷನ್ ಎಷ್ಟನೇ ಒಂದು ನಂಬರ್ ಇರುತ್ತೆ ಅನ್ನೋದನ್ನು ಇಲ್ಲಿ ಬರೀಬೇಕು. ಇದು ತರ್ಟಿ ಫೋರ್ ಇದೆ, ತರ್ಟಿ ಫೋರು ಹಾಗೂ ಯಾವ ಇಯರಲ್ಲಿ ಅಡ್ಮಿಷನ್ ಆಗಿದೆ ಅನ್ನೋದನ್ನು ನಾನು ಬರೆದಿದ್ದೇನೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತೇಳಿ. ಆಮೇಲೆ ಅಡ್ಮಿಷನ್ ಟು school admission ಎಷ್ಟನೇ ಕ್ಲಾಸಿಗೆ ಅಡ್ಮಿಷನ್ ಆಗಿ ಅಡ್ಮಿಷನ್ ಬೇಕಾಗಿದೆ ಅನ್ನೋದನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ನೋಡಿ, ಇದು ಥರ್ಡ್ ಸ್ಟ್ಯಾಂಡರ್ಡ್ ಅಡ್ಮಿಷನ್ ನಂಬರ್ ಆಗಿರೋದ್ರಿಂದ ಇಲ್ಲಿ ನಾನು ತರ್ಡ್ಗೆ ಮಾರ್ಕ್ ಮಾಡಿದ್ದೀನಿ. ಹಾಗೆ ಸೆಮೆಸ್ಟ್ರು ಅದೇನು ಅವಶ್ಯಕತೆ ಇಲ್ಲ. Next medium of instructions, medium of instruction ಯಾವುದು ಬೆ ಇಂಗ್ಲೀಷ್ನಲ್ಲಿದ್ದರೆ ಇಂಗ್ಲೀಷ್ನಲ್ಲಿ ಇಂಗ್ಲೀಷ್ನಲ್ಲಿ ಇರೋದಕ್ಕೆ ನಾನು ಇಲ್ಲಿ ಇಂಗ್ಲೀಷಿಗೆ ರೈಟ್ ಮಾರ್ಕ್ ಹಾಕಿದ್ದೀನಿ ಸ್ನೇಹಿತರೆ. ಹಾಗೆ ಮದರ್ ಟಂಗ್, ಮದರ್ ಟಂಗ್ ಯಾವುದಿದೆ ಅನ್ನೋದನ್ನು ಹಾಕಬೇಕು. ಅಂದರೆ ಆ ಸ್ಕೂಲಿಗೆ ಸಂಬಂಧಪಟ್ಟದ್ದು, ಇಂಗ್ಲೀಷ್ ಆಗಿದ್ದರೆ ಇಂಗ್ಲೀಷು, ಕನ್ನಡ ಆಗಿದ್ದರೆ ಕನ್ನಡ. ನೋಡಿರಿ, ನೆಕ್ಸ್ಟು ಪ್ರೀವಿಯಸ್ ಸ್ಕೂಲ್ ಡೀಟೇಲ್ಸ್ಗಳು. ಮೊದಲು ಯಾರು ಟಿ ಸಿ ಬಂದಿದ್ದರೆ ಈ ಒಂದು ಕಾಲಮನ್ನು ಫಿಲ್ ಮಾಡಬೇಕಾಗುತ್ತೆ. ಒಂದು ವೇಳೆ ನ್ಯೂ ಅಡ್ಮಿಷನ್ ಆಗಿದ್ದರೆ ಈ ಕಾಲಮನ್ನು ಫಿಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ ಸ್ನೇಹಿತರೆ. ಇದು ಟಿ ಸಿ ಬಂದಿರೋದ್ರಿಂದ ಈ ಒಂದು ಕಾಲಮ್ಗಳನ್ನು ಬರಿಬೇಕಾಗುತ್ತೆ. ಪ್ರೀವಿಯಸ್ ಸ್ಕೂಲ್ ಡೀಟೇಲ್ಸ್ಗಳನ್ನು ಬರಿಬೇಕು. ಪ್ರೀವಿಯಸ್ ಸ್ಕೂಲ್ ಅಪ್ಲಿಕೇಶನ್ ನೋಡಿರಿ, ಯಾವುದು ಸ್ಟೇಟ್ ಲೆವೆಲ್ ಇತ್ತಾ, ಸಿ ಬಿ ಎಸ್ ಸಿ ಇತ್ತಾ, ಅಥವಾ I C S C ಇತ್ತು, ಅಥವಾ ಅದರ್ಸ್ ಇತ್ತು ಅನ್ನೋದನ್ನು ಹಾಕಬೇಕು. ಇದು ಗೌರ್ಮೆಂಟ್ ಸ್ಕೂಲ್ ಆಗಿರೋದ್ರಿಂದ ಸ್ಟೇಟ್ ಸ್ಟೇಟ್ಗೆ ನಾನಿಲ್ಲಿ ರೈಟ್ ಮಾರ್ಕ್ ಹಾಕಿದ್ದೇನೆ. ಆಮೇಲೆ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ನಂಬರ್, ಇಲ್ಲಿ ಟಿ ಸಿ ನಂಬರನ್ನು ಇಲ್ಲಿ ಮೇಲೆ ಬರಿಬೇಕಾಗುತ್ತೆ. ಆಮೇಲೆ ಟಿ ಸಿ ಯಾವಾಗ ಬಂದಿತ್ತು ಅಂದರೆ ಟಿ ಸಿ ಸರ್ಟಿಫಿಕೇಟ್ ಡೇಟ್ ಅದನ್ನು ಇಲ್ಲಿ ಬರಿಬೇಕಾಗುತ್ತೆ ಸ್ನೇಹಿತರೆ. Next previous school name, school ನೇಮನ್ನು ಇಲ್ಲಿ ಬರಿಬೇಕು. ಇಂಗ್ಲೀಷ್ ಮೀಡಿಯಮ್ ಇದ್ದರೆ ಇಂಗ್ಲೀಷ್ ಮೀಡಿಯಮ್, ಕನ್ನಡ ಮೀಡಿಯಮ್ ಇದ್ದರೆ ಕನ್ನಡ ಮೀಡಿಯಮ್.
Okay, next previous school type, ಯಾವ ಟೈಪ್ ಇದೆ, ಗೌರ್ಮೆಂಟ್ ಸ್ಕೂಲ್ನೋ, ಪ್ರೈವೇಟ್ ಸ್ಕೂಲ್ನೋ, ಪ್ರೈವೇಟ್ ಏಡೆಡ್ ಸ್ಕೂಲ್ನೋ ಅನ್ನೋದನ್ನು ಇಲ್ಲಿ ಬರೀಬೇಕು. ಇದು ಗೌರ್ಮೆಂಟ್ school ಆಗಿರೋದ್ರಿಂದ ಗೌರ್ಮೆಂಟ್ ಸ್ಕೂಲಿಗೆ ನಾನು ರೈಟ್ ಮಾರ್ಕ್ ಮಾಡಿದ್ದೀನಿ. ನೆಕ್ಸ್ಟ್ ಪಿನ್ ಕೋಡ್ ನಂಬರು, ಆ ಸ್ಕೂಲಿನ ಒಂದು ಪಿನ್ ಕೋಡ್ ನಂಬರ್ ಬರೀಬೇಕು, ಯಾವ ಡಿಸ್ಟಿಕಲ್ಲಿದೆ, ಆಮೇಲೆ ತಾಲೂಕು, ಆಮೇಲೆ ಸಿಟಿ, ವಿಲೇಜ್ ಅಥವಾ ಟೌನ್, ಅದು ಎಲ್ಲಿರೋದು ಅನ್ನೋದನ್ನು ಇಲ್ಲಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ಪ್ರೀವಿಯಸ್ school ಅಡ್ರೆಸ್ಸನ್ನು ಇಲ್ಲಿ ಬರಿಬೇಕಾಗುತ್ತೆ, ತಾಲೂಕು, ಡಿಸ್ಟಿಕ್ಕು, ಆಮೇಲೆ ಪೋಸ್ಟ್ ಯಾವುದು ಅನ್ನೋದನ್ನು ಇಲ್ಲಿ ಬರಿಬೇಕಾಗುತ್ತೆ ಸ್ನೇಹಿತರೆ. ಈ ಥರ ಟಿ ಸಿ ಬಂದಿದ್ದರೆ ಈ ಒಂದು ಕಾಲಮನ್ನು ನಾವು ಫಿಲ್ ಬೇಕಾಗ ಫಿಲ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಪ್ರೀವಿಯಸ್ school ಡೀಟೇಲ್ಸ್ಗಳನ್ನು ನಾವಿಲ್ಲಿ ಬರಿಬೇಕಾಗುತ್ತೆ. ಬಟ್ ನೀವು ಅಡ್ಮಿಷನ್ ಆಗಿದ್ದರೆ ಇವುಗಳನ್ನು ಬರೆಯೋ ಅವಶ್ಯಕತೆ ಇರೋದಿಲ್ಲ. ನೆಕ್ಸ್ಟು ಸ್ಟೂಡೆಂಟ್ ಡೀಟೇಲ್ಸ್, ಸ್ಟೂಡೆಂಟ್ ನೇಮನ್ನು ಬರಿಬೇಕು, ಕ್ಯಾಪಿಟಲ್ ಲೆಟ್ರಲ್ಲಿ ಬರಿಬೇಕು ಸ್ನೇಹಿತರೆ. ಆಮೇಲೆ ಫಾದರ್ ನೇಮು, ಮದರ್ ನೇಮು, ಆಮೇಲೆ mother Aadhaar number, father Aadhaar number, mother Aadhaar number, ಆಮೇಲೆ ಫಾದರ್ ಏನು ಕೆಲಸ ಮಾಡ್ತಾರೆ ಅನ್ನೋದನ್ನು ಬರಿಬೇಕು, ಮದರ್ ಏನು ಕೆಲಸ ಮಾಡ್ತಾರೆ ಅನ್ನೋದು ಬರಿಬೇಕು. ಆಮೇಲೆ ಪೇರೆಂಟ್ಸ್ ಆ್ಯನ್ಯುವಲ್ ಇನ್ಕಮನ್ನು ಬರಿಬೇಕು, ಇನ್ಕಮ್ ಎಷ್ಟಿದೆ ಅನ್ನೋದು, ಇಯರಿಗೆ ಒಂದು ಇನ್ಕಮ್ ಎಷ್ಟಿದೆ ಅನ್ನೋದನ್ನು ಬರಿಬೇಕು. ನಂಬರ್ ಆಫ್ ಡಿಪೆಂಡೆಂಟ್, ಅವ್ರ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅನ್ನೋದನ್ನು ಬರಿಬೇಕು. ಆಮೇಲೆ education level of father, education ಫಾದರ್ದು education level ಬರಿಬೇಕು. ಆನಂತರದಲ್ಲಿ level of education level of mother, mother ಏನಿದೆ ಓದಿದ್ದಾರೆ ಅನ್ನೋದನ್ನು ಬರಿಬೇಕು. ನೆಕ್ಸ್ಟು ಟ್ವೆಂಟಿ ಸಿಕ್ಸಲ್ಲಿ ಡೇಟ್ ಆಫ್ ಬರ್ತನ್ನು ಬರಿಬೇಕು. ಇಲ್ಲಿ ಇಲ್ಲಿ ಈ ನಂತರ ಇನ್ ವರ್ಡ್ಸ್ ವರ್ಡ್ಸಲ್ಲಿ ಬರಿಬೇಕು. ಇದನ್ನು ಇಲ್ಲಿ ಬರೆದಿದ್ದೀನಿ ಸ್ನೇಹಿತರೆ. ಆಮೇಲೆ ಏಜ್ ಎಷ್ಟು, ಆ ಹುಡುಗಿಗೆ ಏಜ್ ಎಷ್ಟು ಅನ್ನೋದನ್ನು ಇಲ್ಲಿ ಬರಿಬೇಕು. ಎಷ್ಟು ಮಂತು, ಎಷ್ಟು ಇಯರ್ ಅನ್ನೋದನ್ನು ಬರಿಬೇಕು. Place of birth, birth place ವಿಲೇಜಲ್ಲಿ ಇತ್ತಂದರೆ ವಿಲೇಜಲ್ಲಿ, ಟೌನು, ತಾಲೂಕು, ಡಿಸ್ಟಿಕ್. ಆನಂತರದಲ್ಲಿ ಆಧಾರ್ ನಂಬರ್, ಆಧಾರ್ ನಂಬರನ್ನು ಇಲ್ಲಿ ಬರಿಬೇಕಾಗುತ್ತೆ. ಆ ಒಂದು ಸ್ಟೂಡೆಂಟ್ ಒಂದು ಅರ್ಬನ್ನು ಅಥವಾ ರೂರಲ್ ಯಾವುದನ್ನೋದನ್ನು ಮೆನ್ಷನ್ ಮಾಡಬೇಕು. ನೆಕ್ಸ್ಟ್ ಜೆಂಡರ್, ಯಾವ ಜೆಂಡರ್ ಅನ್ನೋದನ್ನು ಇಲ್ಲಿ ಮಾರ್ಕ್ ಮಾಡಬೇಕಾಗುತ್ತೆ. ಮೇಲೋ, ಫೀಮೇಲೋ, ಟ್ರ ಥರ್ಡ್ ಜೆಂಡರು ಅನ್ನೋದನ್ನು ಬರಿಬೇಕಾಗುತ್ತೆ ಸ್ನೇಹಿತರೆ. ನೆಕ್ಸ್ಟು ನ್ಯಾಷ್ನಾಲಿಟಿ, ನ್ಯಾಷ್ನಾಲಿಟಿಯನ್ನು ಮೆನ್ಷನ್ ಮಾಡಬೇಕು. ಇಂಡಿಯನ್ನು, ರಿಲಿಜನ್ ಯಾವುದು, ಹಿಂದೂ, ಹಿಂದೂ ಆಗಿದ್ದರೆ ಹಿಂದೂ, ಮುಸ್ಲಿಮ್ ಆಗಿದ್ದರೆ ಮುಸ್ಲಿಮ್, ಕ್ರಿಶ್ಚಿಯನ್ ಆಗಿದ್ರೆ ಕ್ರಿಶ್ಚಿಯನ್ನು, ಸಿಕ್ಕು, ಬುದ್ಧಿಸು, ಪಾರ್ಸಿ, ಜೈನ್ ಯಾವ್ದು ಅದರ್ಸ್ ಇದ್ದರೆ ಅದರ್ಸ್ ಅಂತ ಹಾಕಬೇಕಾಗುತ್ತೆ. ಆಮೇಲೆ ಕಾಸ್ಟಿನ ಸರ್ಟಿಫಿಕೇಟ್ ನಂಬರ್ ಬರೀಬೇಕು, ಫಾದರ್ದು, ಮದರ್ದು, ಈ ಮೂರು ಜನದ ಬರಿಬೇಕು. ಆಮೇಲೆ ಸ್ಟೂಡೆಂಟ್ ಕಾಸ್ಟ್ ಯಾವುದನ್ನೋದನ್ನು ಇಲ್ಲಿ ಮುಂದ್ಗಡೆ ಬರಿಬೇಕು. ಫಾದರ್ದು ಮದರ್ದು ಸೇಮ್ ಇರ್ತೈತಿ, ಅದನ್ನು ಬರಿಬೇಕು. ಕೆಲವೊಂದು ಮದ ಮದರ್ದು ಚೇಂಜ್ ಇರುತ್ತೆ, ಕೆಲವೊಬ್ರದ್ದು, ಎಲ್ಲರದ್ದು ಚೇಂಜ್ ಇರಲ್ಲ, ಅದನ್ನು ಇಲ್ಲಿ ಬರಿಬೇಕಾಗುತ್ತೆ. Next social category, social category ಯಾವುದು, ಜನರಲ್ಲ, ಒ ಬಿ ಸಿನೋ, ಎಸ್ ಸಿನೋ, ಎಸ್ ಟಿನೋ ಅನ್ನೋದನ್ನು ಬರಿಬೇಕು. ಇಲ್ಲಿದು ಒ ಬಿ ಸಿ ಆಗಿರೋದ್ರಿಂದ ಒ ಬಿ ಸಿಗೆ ಮಾರ್ಕ್ ಮಾಡಿದ್ದೀನಿ. ನೆಕ್ಸ್ಟು Belong to B P L, B P ಎಲ್ಗೆ ಅವರು ಬಿಲಾಂಗ್ ಆಗ್ತಾರೆ ಅಂದರೆ ಅವ್ರು ಬಿ ಪಿ ಎಲ್ ಕಾರ್ಡ್ ಇದೆನಾ ಅನ್ನೋದನ್ನು ಹಾಕ್ಬೇಕು. ಎಸ್ ಇದ್ದರೆ ಎಸ್, ನೋ ಇದ್ದರೆ ನೋ ಅಂತ ಬರಿಬೇಕು. ಆಮೇಲೆ ಭಾಗ್ಯಲಕ್ಷ್ಮಿ ಬಾಂಡ್ ಕಾರ್ಡ್ ನಂಬರ್ ಬರಿಬೋದು. ಇಲ್ಲಿ ಬಿ ಪಿ ಎಲ್ ಕಾರ್ಡ್ ನಂಬರನ್ನು ಇಲ್ಲಿ ಬರಿಬೇಕಾಗುತ್ತೆ ಸ್ನೇಹಿತರೆ. ಭಾಗ್ಯಲಕ್ಷ್ಮಿ ಬಾಂಡ್ ಇತ್ತಂದರೆ ಭಾಗ್ಯಲಕ್ಷ್ಮಿ ಬಾಂಡ್ ನಂಬರ್ ಬರಿಬೇಕು. ಆಮೇಲೆ ಡಿಸೆಬಿಲಿಟಿ ಚೈಲ್ಡ್, ಅವರು ಏನಾದರೂ ಒಂದು ಅವರಿಗೆ ಅಂಗವೈಕಲ್ಯ ಇದೆ ಅನ್ನೋದನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ಇಲ್ಲ ಅಂದರೆ not applicable ಅಂತ ಬರಿಬೇಕು. ಆ ನಂತರದಲ್ಲಿ ಸ್ಪೆಷಲ್ ಕ್ಯಾಟಗರಿ ಅಂದರೆ ಸ್ಪೆಷಲಾಗಿ ಅವ್ರಿಗೆ ಏನಾದರೂ ಎಚ್ ಐ ವಿ ಇತ್ತು, ಏನಾದ್ರು ಇತ್ತು ಅನ್ನೋದು ಇತ್ತು ಅಂತಂದರೆ ಅಲ್ಲಿ ಮೆನ್ಷನ್ ಮಾಡಬೇಕು. ಇಲ್ಲ ಅಂತಂದರೆ ನನ್ ಅಂತ ಹಾಕಬೇಕಾಗುತ್ತೆ ಸ್ನೇಹಿತರೆ. ಆನಂತರ ಸ್ಟೂಡೆಂಟ್ ಕಾಂಟ್ಯಾಕ್ಟ್ ಡೀಟೇಲ್ಸ್ಗಳನ್ನು ಬರಿಬೇಕು. ನೋಡಿ, ಇಲ್ಲಿ ಪಿನ್ ಕೋಡ್ ನಂಬರನ್ನು ಬರಿಬೇಕು. ಆನಂತರ ಡಿಸ್ಟಿಕ್ಕು, ತಾಲೂಕು, ಆಮೇಲೆ ಟೌನ್, ಯಾವ ಟೌನ್ ಅನ್ನೋದನ್ನು ಬರಿಬೇಕು. ಆಮೇಲೆ ಲೊಕ್ಯಾಲಿಟಿ ಅಂದರೆ ಅವ್ರ ಅಡ್ರೆಸ್ಸನ್ನು ಬರಿಬೇಕು. ಆಮೇಲೆ permanent address, address of parents, ಪೇರೆಂಟ್ಸಿಂದ address, ಆಮೇಲೆ ಪರ್ಮನೆಂಟ್ ಅಡ್ರೆಸ್ಸನ್ನು ಬರಿಬೇಕಾಗುತ್ತೆ. ಆನಂತರ mobile number, mobile number students ಇದ್ದರೆ ಸ್ಟೂಡೆಂಟ್ಸು, ಫಾದರು, ಮದರು, ಆಮೇಲೆ ಮೇಲ್ I ಡಿಗಳನ್ನು ಬರಿಬೇಕಾಗುತ್ತೆ. ಆಮೇಲೆ ಬ್ಯಾಂಕ್ ಡೀಟೇಲ್ಸನ್ನು ಇಲ್ಲಿ ಬರಿಬೇಕು, ಅಕೌಂಟ್ ನಂಬರನ್ನು ಬರಿಬೇಕು. ಆಮೇಲೆ I F S C code, bank I F S C code ನಂಬರನ್ನು ಬರಿಬೇಕು ಸ್ನೇಹಿತರೆ. ಅದ ಅದಾದ ನಂತರ ಇಲ್ಲಿ ಕೆಳಗಡೆ ಪೇರೆಂಟ್ಸಿನ ಸಿಗ್ನೇಚರ್ ಒಂದು ಮಾಡಬೇಕು. ಅಡ್ಮಿಷನ್ ಡೇಟ್, ಸ್ಟೂಡೆಂಟ್ ಎನ್ರೋಲ್ಮೆಂಟ್ ನಂಬರನ್ನು ಬರಿಬೇಕು. ಎನ್ರೋಲ್ಮೆಂಟ್ ನಂಬರ್ ನಂಬರ್ ಅಂತಂದರೆ ಎಸ್ ಟಿ ಎಸ್ ನಂಬರ್ ಬರುತ್ತಲ್ಲ, ಅದನ್ನೇ ಅಲ್ಲಿ ಬರಿಬೇಕಾಗುತ್ತೆ ಸ್ನೇಹಿತರೆ. ಇಷ್ಟು ಬರೆದ್ಬಿಟ್ರೆ ಮುಗೀತು. ಇದು ಟಿ ಸಿ ಬಂದಿರುವಂತಹ ಒಂದು ವಿದ್ಯಾರ್ಥಿಯ ಒಂದು ಫಾರ್ಮನ್ನು ಫಿಲ್ ಮಾಡಿರುವಂಥದ್ದು. ನೀವು admission form ಯಾವ ಥರ ಫಿಲ್ ಮಾಡ್ಬೇಕು ಅನ್ನೋದನ್ನು ಇವಾಗ ತೋರಿಸ್ಕೊಡ್ತೀನಿ ಸ್ನೇಹಿತರೆ.
ನೋಡಿ, ಮೇಲ್ಗಡೆ ಇರೋದೆಲ್ಲ ಸೇಮ್ ಇರುತ್ತೆ. ನೋಡಿ, ಪ್ರೀವಿಯಸ್ school ಡೀಟೇಲ್ಸನ್ನು ನಾನು ಏನೂ ಬರ್ದಿಲ್ಲ, ಯಾಕಂದರೆ ನ್ಯೂ ಅಡ್ಮಿಷನ್ ಆಗಿರೋದ್ರಿಂದ ಇದನ್ನೇನು ಬರೆಯೋ ಅವಶ್ಯಕತೆ ಇಲ್ಲ. ಆಮೇಲೆ student name, father name, mother name, student Aadhaar number, father Aadhaar number, father ಏನು ಕೆಲಸ ಮಾಡ್ತಾರೆ, ಮದರ್ ಏನು ಕೆಲಸ ಮಾಡ್ತಾರೆ, ಆಮೇಲೆ ಸೇಮ್ ಉಳಿದಿದ್ದೆಲ್ಲವನ್ನು ಸೇಮ್ ಇದೇ ಥರ ಬರಿಬೇಕು ಸ್ನೇಹಿತರೆ. ನೋಡಿ, ನಾವು ಆಲ್ರೆಡಿ ಬರೆದಿದ್ದೀನಿ. ನೋಡಿರಿ, ರಿಲಿಜನ್ ಇಸ್ಲಾಂ ಅಥವಾ ಮುಸ್ಲಿಂ ಅಂತೇಳಿ ಮೆನ್ಷನ್ ಮಾಡಬೇಕಾಗುತ್ತೆ. ಈ ಥರ ಬರಿಬೇಕು ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ಇನ್ನಷ್ಟು ವಿಡಿಯೋಗಳು ಬೇಕಿದ್ದಂತಂದರೆ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you for watching. Thank you so much.